ಇವತ್ತು ಏನು 4 ದಿನ ಹೋರಾಟ, ಐತಿಹಾಸಿಕ ಹೋರಾಟ. ಇದೇನ ನಾವು ಕೂಡ ಅನ್ಕೊಂಡವ್ರಲ್ಲ. ನಾವು 20 ವರ್ಷ ಆತ್ ನಾವೆಲ್ಲ ನಮ್ಮ ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಇರ್ಬೋದು, ಗುರುಗಳು ಇರ್ಬೋದು, ನಾವೆಲ್ಲ ಕೂಡ ಇವತ್ತು ಚಳವಳಿ ಈ ರೂಪಕ್ಕ ಹೋಗ್ತೈತಿಲ್ಲ. ನಾವೇನು 20 ವರ್ಷ ಪ್ರಾಮಾಣಿಕದ ಸತ್ಯದ ತಾಕತ್ತ ಇವತ್ತು ಗುರ್ಲಾಪುರ ಐತಿಹಾಸಿಕ ಚಳವಳಿಯಾಗಿ ಇವತ್ತು ಕಾರ್ಖಾನೆ ಮಾಲೀಕರು ಎಂದೂ ಕೂಡ ಮಣದವರಲ್ಲ. ಯಾಕಂದ್ರೆ ಅವ್ರು ಕಾಯಂ ಮೋಸ ಮಾಡ್ತಕ್ಕಂಥವ್ರು. ಅಧಿಕಾರ ಮತ್ತು ಅವರಿಗೆ ಕಾರ್ಖಾನೆ, ಇಂಡಸ್ಟ್ರಿ ಎಲ್ಲ ಅವ್ರ ಕೈಯಾಗ ಕೊಟ್ಟದು. ನಾವು ಕಬ್ಬು ಮಾತ್ರ ಬೆಳೆದು ಬೆಳೆದವ್ರಿಗೆ ನಾವೆಲ್ಲ ನಿರಂತರ ಲಾಸ್ದಾಗದು 7-8 ವರ್ಷದ ಬರೀ 3000 ರೂಪಾಯಿ ತಗೋತು. ಇವತ್ತು ಈ ಹೋರಾಟಕ್ಕೆ ಮನದ ಕಾರ್ಖಾನೆ ಅಂಜೆ ಈ ಕಬ್ಬು ಬೆಳೆಗಾರರೆಲ್ಲ ಕಡೆ ಇಡೀ ವೋಟ್ ಬ್ಯಾಂಕ್ ಎಲ್ಲ ಇವತ್ತ ಕಬ್ಬು ಬೆಳೆಗಾರ ಒಂದ್ ತವದಲ್ಲಿ ಬರ ಅಂತ್ರೆ ತಾವು ತೀರ್ಮಾನ ಮಾಡಿ ಇವತ್ತು 3000 ರೂಪಾಯಿ ಬರೀ 3050ಕ್ಕಿದ್ರ 50 ಹೋಗಿ ಇವತ್ತು ಮತ್ತೆ 100, 100 ಹೋಗಿ ಇವತ್ತು 200, 200 ಹೋಗಿ ನಾಳೆ 400 ಆಗ್ಬೇಕು ಅಂದಾಗ ನಾವು ಮುಗಿಸ್ಕೋತು ಅಂತೇಳಿ ಇವತ್ತು ಜಿಲ್ಲಾಡಳಿತ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡತೈತಿ. ಜಿಲ್ಲಾಡಳಿತ ಧನ್ಯವಾದವನ್ನು ಕೂಡ ಹೇಳ್ತಾ ಇದ್ದೀವಿ. ಇದು ಕಬ್ಬು ಬೆಳೆಗಾರರ ಆಕ್ರೋಶ ಐತೆ. ನಾನು ಒಬ್ಬನ ತೀರ್ಮಾನ ಮಾಡ್ರಿ ಇಲ್ಲಿ ಆಗುದಿಲ್ಲ. ಕಬ್ಬು ಬೆಳೆಗಾರ ನಿರೀಕ್ಷೆ ಐತಿ. ಆ ನಿರೀಕ್ಷೆ ಪ್ರಕಾರ ಇವತ್ತ ಏನು ನಾವು ಬೆಲೆಯನ್ನ ಪ್ರಯತ್ನ ಮಾಡತ್ತು, ಆ ಬೆಲೆ 100% ನಾವು ತಗೊಂಡ ತೀರ್ತು. ನಾಳೆ 10 ಲಕ್ಷ ಕಬ್ಬು ಬೆಳೆಗಾರರು ಮತ್ತು ಕೂಡ ಗುರ್ಲಾಪುರದಾಗ ಸೇರತ್ತು.
ಸರ್, ಇನ್ನೊಂದು ಈಗ ನೀವು ಮಾಡುವಂತ ಪ್ರತಿಭಟನೆಗೆ ರೈತರ ಸಪೋರ್ಟ್ ನಿಮ್ಗೆ ಯಾವ ತರ ಸಿಗ್ತದೆ? ಆಕ್ಚುಲಿ ಸ್ಪಂದನೆ ಯಾವ ತರ ನಿಮ್ಗೆ?
ನೋಡ್ರಿ, ರೈತರ ಸಪೋರ್ಟ್ ಅನ್ನುವಂತ ಮೂಲ ಇಲ್ಲ ಸಿಗದ ಸಮುದ್ರ. ಯಾಕಂದ್ರ ರೈತ ಕುಲನ ನಮ್ಮ ಕಡೆ ಬಂದ್ಬಿಟ್ಟೈತಿ. ಈಗ ಕಬ್ಬು ಬೆಳೆಗಾರಿಗೆ ಬೆಲೆ ನಮಗ ಸಿಗಾತೈತಿ ಗುರ್ಲಾಪುರದಾಗ ಅಂತೇಳಿ ನಿರೀಕ್ಷೆ ಆಗಿಬಿಟ್ಟೈತೆ. ಇವತ್ತು 200 ಸಿಕ್ಕಿದ್ ನಾಳೆ 200 ತಗೋತೇವ ಅಂತೇಳಿ 10 ಲಕ್ಷ ಜನ ಕೊಡತ್ತಾರ.
ಸರ್, ಲಾಸ್ಟ್ ಏನು ಎಕ್ಸ್ಪೆಕ್ಟೇಷನ್ ಐತ್ರಿ? ನೀವೇನ DC ಅವ್ರಾಗ್ಲಿ ಏನಾದ್ರು ನಿಮ್ಗೊಂದು ಒಂದು ಆಶ್ವಾಸನೆ ಕೊಟ್ಟಿರ್ಬೋದು, ಅವ್ರ ಬೆಲೆ ಯಾವ ತರ ಇದೆ? ನಿಮ್ಮ ಇದು ನಿಮ್ಮದೊಂದು ಬೇಡಿಕೆ ಏನಿದೆ?
ನಮ್ದು 3500 ರೂಪಾಯಿ ಬೇಡಿಕೆ ಐತಿ. ಲಾಸ್ಟ್ ಇವತ್ತು ನಾವು ಒಂದು ಯಾಕಂದ್ರ ಅವರು ಬಂದಾರ ಮತ್ತೆ ಇಲ್ಲಿ ವ್ಯವಹಾರಗಳು ಇರ್ತಾವ. ಯಾಕಂದ್ರ ನಾವು ಹಠ ಹಿಡಿದಪ್ಪ ಅಂತಂದ್ರೆ ನಮ್ಮ ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಾಗಿತ್ತು. ಇದು ಹಠ ಬೇಡಪ್ಪ, ನಾವು ಇನ್ನೊಂದು 100 ರೂಪಾಯಿ ಕಡಿಮೆ ಆಗ್ತು, 3400 ಕೊಟ್ಟಾಗ ಕಾರ್ಖಾನೆ ಚಾಲೂ ಮಾಡ್ಬೇಕು, ಇಲ್ಲ ಬಿಡುದಿಲ್ಲ ಅಂತೇಳಿ ಕೇಳಿಸಿದ್ವು.
ಅಂದ್ರ 3400 ಅವರು ಅಂದ್ರೆ ಒಪ್ಪಿಗೆ ಇದೆ ಅನ್ನೋ ತರ ಇದೆನಾ ಅಥವಾ
ಅವ್ರದ್ದು ಒಪ್ಪಿಗೆ ಇಲ್ಲ, ಅವ್ರದ್ದು ಒಪ್ಪಿಗೆ ಇರಲ್ಲ. ಅವ್ರು ಎಂದೂ ಕೂಡ ಇತಿಹಾಸದಾಗ 3000ದಿಂದ 7-8 ವರ್ಷ ಆತ 1 ರೂಪಾಯಿ ಕೂಡ ಹೆಚ್ಚು ಕೊಟ್ಟಿಲ್ಲ. ಅವ್ರ ಹೆಂಗ ಒಪ್ಕೊಂಡ್ರೆ ಮತ್ತೆ ನಾವ್ಯಾಕೆ ಹೋರಾಟ ಮಾಡ್ತಿದ್ವು? ಅವರ ಒಪ್ಕೊಂಡಿಲ್ಲ. ಅವ್ರ ಒಪ್ಕೊಂಡ್ಲಾರ್ಕ ಇವತ್ತ ಎಲ್ಲ ಲಕ್ಷಾಂತರ ಕಬ್ಬು ಬೆಳೆಗಾರ ರೈತ ದೇವತೆಗಳು ಬೆನ್ನ ಹತ್ತಾರ ಅಂತೇಳಿ ಇವತ್ತ ಈ ಮಟ್ಟಕ್ಕೆ ಬಂದೈತಿ. ನಾಳೆ ಅವ್ರು ಇಲ್ಲ ಅಂದ್ರೆ ಈ 200 ನಾವು ಒಪ್ಕೊಳಂಗಿಲ್ಲ, ನಮಗ ಇನ್ನ 500 ಬೇಕಾ ಅಂತೇಳಿ ಹಠ ಹಿಡಿದ್ರು. ಅದಕ್ಕಾಗಿ DC ಅವರಿಗೆ ನಮಗಿನ್ನ ನಾಳೆ 200 ನೀವು ಘೋಷಣೆ ಮಾಡ್ಕೊಂಡ ನಾಳೆ 10 ಲಕ್ಷ ಜನ ಕೂಡ್ತು, ನಾಳೆ ಹೋರಾಟ ಮುಂದುವರಿದ ಅಂತ ಹೇಳಿದ್ರು.
ಓಕೆ.
ಆಯ್ತು.